ಆರ್ ಗ್ರೂಪ್ ನ ಕುಟುಂಬದಲ್ಲಿ ಮೊದಲನೇ ವ್ಯಕ್ತಿಗಳು ಮಾತ್ರ ಹೆಲಿಕಾಪ್ಟರ್ ಬಂದು ಇಳಿಯೋರು ನಿಮ್ಮ ಕುಟುಂಬದಲ್ಲಿ ಇದು ಎರಡನೇ ಬಾರಿ ನಿಮ್ಮ ಕೂಡ ಹೆಲಿಕಾಪ್ಟರ್ ಗಂಡು ಹೆಣ್ಣು ಬಂದಿದ್ರು ಈಗ ನಿಮ್ಮ ಮಗ ಮತ್ತೆ ಸೊಸೆ ಅದ್ದೂರಿ ಸ್ವಾಗತ ನೀವು ಮತ್ತೆ ನಿಮ್ಮ ಅಭಿಮಾನಿಗಳು ಸೇರಿ ಕೋರ್ತಾ ಇದ್ದೀರಾ ಹೇಗೆ ಅನಿಸ್ತಾ ಇದೆ ಬಹಳ ಖುಷಿ ಅನಿಸ್ತಾ ಇದೆ ಇವತ್ತಿನ ದಿವಸ ಶನಿವಾರ ಇವತ್ತು ಆರ್ಥಕ್ಷತೆ ಇದೆ ಗುರುವಾರ ದಿವಸ ಪ್ಯಾಲೇಸ್ ಗ್ರೌಂಡ್ ಗೇಟ್ ನಂಬರ್ ಏಯ್ಟಲ್ಲಿ ಸಿಂಗಾರ್ ಪ್ಯಾಲೇಸಲ್ಲಿ ಮದುವೆ ಆಯಿತು ಮದುವೆ ಆಗಿ ಅವತ್ತೊಂದು ದಿವಸ ಜಮೀರ್ ಅಹಮದ್ ಕ್ಲೋಸ್ ಫ್ರೆಂಡ್ ಆದ ಬಿ ಕೆ ಅಲ್ತಾಫ್ ಖಾನ್ ಕಾರ್ಪೊರೇಟರ್ ಕೆ ಎಮ್ ಡಿ ಸಿ ಚೇರ್ಮನ್ ಅವ್ರ ಮಗಳು ನನ್ನ ಮಗ ಮದುವೆ ಆಯಿತು ಭಾಳ ಖುಷಿಯಾಯಿತು ಇದ್ರ ಮುಂಚೆ ನನ್ನ ತಮ್ಮನ ಮದುವೆನಲ್ಲೂ ನನ್ನ ತಮ್ಮನ ಮಿಸ್ಸೂ ನಾವು ಹೆಲಿಕಾಪ್ಟರಲ್ಲಿ ಕರೆದಿದ್ವಿ ಇವತ್ತಿಂದು ನಮ್ಮ ಮಗ ಆಸೆ ಪಟ್ಟ ಹೆಲಿಕಾಪ್ಟರಲ್ಲಿ ಗಂಡ ಎಣ್ತಿ ಬರಲಿ ಅಂತ ಒಂದು ಇದಿತ್ತು ಉಪ್ಕಾರ್ ಯುವ ಯುವರಾಜ ಉಪ್ಕಾರ ಗುರುಸಿದ ಯುವರಾಜ ಯುವ ಕಣ್ಮಣಿದು ಎರಡನೇ ತಲೆ ಇದು ಫಸ್ಟ್ ತಲೆ ನಮ್ಮದು ಈಗ ಎರಡನೇ ತಲೆ ನಮ್ಮ ಮಕ್ಕಳದು ಅದರಲ್ಲಿ ಫಸ್ಟ್ ಮೊಮ್ಮಗ ಇವನು ಉಪ್ಕಾರ್ದು ಮದುವೆ ಖುಷಿನಲ್ಲಿ ನಾವು ಇವತ್ತು ಹೆಲಿಕಾಪ್ಟರ್ನಲ್ಲಿ ನಲ್ಲಿ ಗಂಡು ಕರೆ ಮಾಡ್ಕೊಂಡಿದ್ದೀವಿ ಇವತ್ತು ಸಾಯಂಕಾಲ ರಿಸೆಪ್ಷನ್ ಇದೆ ಉಪ್ಕಾರ್ ಪ್ಯಾಲೇಸ್ ಅಲ್ಲಿ ದಯವಿಟ್ಟು ಸಿರಾಜನತೆಗೆ ಧನ್ಯವಾದಗಳು ಆಮೇಲೆ ಆತರ ಒಂದು ಸ್ವಾಗತ ಕೋರಿದಿರಾ ನಿಮ್ಮ ತಂದೆಯವರ ಅಭಿಪ್ರಾಯ ಹೇಗಿತ್ತು ಬಹಳ ಖುಷಿ ಪಟ್ರು ಅವರು ಅವರು ಅವ್ರ ಅಲ್ಲೂ ಇಂಥದೇ ಕಾರ್ಯಕ್ರಮಗಳು ನಡೀತು ಅವ್ರ ಮಕ್ಕಳ ಪ್ರಾಡಲ್ಲೂ ಇಂಥದ್ದೇ ಕಾರ್ಯಕ್ರಮ ಇರ್ತಾ ಇದ್ದಾರೆ ಅಂತ ಅವರು ಭಾಳ ಖುಷಿಪಟ್ಟರು ಭಾಳ ಖುಷಿಯಿಂದ ಭಾಳ ಅರ್ಧುರಿಯಾಗಿ ಇವತ್ತಿನ ದಿವಸ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ ಇವತ್ತಿನ ಸಾಯಂಕಾಲ ಉಪ್ಕಾರ್ ಪ್ಯಾರೇಸಲ್ಲಿ ನನ್ನ ಒಂದು ರಿಸೆಪ್ಷನ್ ಇದೆ ಎಲ್ಲ ಜನರಿಗೆ ನಾನು ಇನ್ವಿಟೇಷನ್ ಕೊಟ್ಟಿದ್ದೀನಿ ಇನ್ವಿಟೇಷನ್ ಕೊಟ್ಟಿರೋರು ಬರ್ರಿ ಇನ್ವಿಟೇಷನ್ ಒಂದು ಅಕಸ್ಮಾತ್ ಮಿಸ್ ಆಗಿರೋದ್ರೆ ಇದೇ ಇನ್ವಿಟೇಷನ್ ಅಂತ ತಿಳ್ಕೊಂಡು ದಯವಿಟ್ಟು ಇವತ್ತು ಸಾಯಂಕಾಲ ರಾತ್ರಿ ಏಳುವರೆ ಗಂಟೆಯಿಂದ ಎಂಟು ಗಂಟೆಯಿಂದ ಉಪ್ಕಾರ್ ಪ್ಯಾಲೇಸ್ ಚೌಟ್ರಿಯಲ್ಲಿ ರಿಸೆಪ್ಷನ್ ಕಾರ್ಯಕ್ರಮದ ಎಲ್ಲರೂ ಬರ್ಬೇಕು ಅಂತ ನಾನು ಕೇಳಿಕೊಳ್ತೇನೆ ಕಾರ್ಯಕ್ರಮದಲ್ಲೂ ಕೂಡ ನಿಮ್ಮ ಕುಟುಂಬ ಒಂದಾಗಿ ನಿಂತ್ಕೊಂಡಿದ್ದು ತುಂಬಾ ಜನ ಮಾತಾಡ್ತಾ ಇದ್ರು ನಿಮ್ಮ ಕುಟುಂಬದ ಬಗ್ಗೆ ಎಲ್ಲರೂ ಒಂದ್ ಸ್ಟೇಜ್ ಅಲ್ಲಿ ತೋರಿಸ್ಬಿಟ್ಟು ಪ್ರೂವ್ ಇದ್ರ ಬಗ್ಗೆ ಹೇಳೋದಾದ್ರೆ ಅದೇ ಇವತ್ತೊಂದು ಇವತ್ತೊಂದು ಕಾರ್ಯಕ್ರಮದಲ್ಲೂ ಅದೇ ತರ ನಾವು ಪ್ರೂವ್ ಮಾಡ್ತೀವಿ ಅಂಥದ್ದೇನು ಡಿಫ್ರೆನ್ಸಸ್ ಇಲ್ಲ ಭಾಳ ಚೆನ್ನಾಗಿ ಖುಷಿಯಾಗಿ ಇವತ್ತು ಭಾಳ ಖುಷಿ ದಿನ ಇವತ್ತು ನಮ್ಮ ಅಭಿಮಾನಿಗಳು ಸರ ಜನತೆ ಆಶೀರ್ವಾದದಿಂದ ಇವತ್ತು ಈ ಕಾರ್ಯಕ್ರಮವನ್ನು ಮಾಡಿದ್ದೀವಿ ದಯವಿಟ್ಟು ಸಾಯಂಕಾಲ ಊಟಕ್ಕಂತೂ ಎಲ್ಲರೂ ಬರಬೇಕು ಅಂತ ಇನ್ನೊಂದ್ಸರಿ ಕೇಳ್ಕೊಳ್ತೀನಿ ನಾನು ಭಾಳ ಖುಷಿ ಇವತ್ತು ನವಾಜ್ ಖಾನ್ ಅವ್ರದ್ದು ರಿಸೆಪ್ಷನ್ ಅರ್ಥಕ್ಷತೆ ಅರ್ಥಕ್ಷತೆ ಇದು ಭಾಳ ಖುಷಿ ವಿಷ ಒಂಥರ ಊರು ಹಬ್ಬ ಥರನೇ ಕಾಣಿಸ್ತಾ ಇದೆ ಅದು ಎಲ್ಲರೂ ಎಲ್ಲರೂ ಬರಬೇಕು ಎಲ್ಲರೂ ಬಂದು ಊಟ ಮಾಡಬೇಕು ಆಶೀರ್ವಾದ ಮಾಡಬೇಕು ಗಂಡು ಹೆಂಡಿಗೆ ಇವತ್ತು ಉಪ್ಕಾರ್ ಗ್ರೂಪ್ಸ್ನ ಯುವರಾಜ ಮೊದಲನೇ ಮೊಮ್ಮಗ ಖಾನ್ಸಾ ಉಪ್ಕಾರ್ ಗ್ರೂಪ್ಸ್ ಮಾಲೀಕರಾದ ಖಾನ್ಸಾ ಮೊಮ್ಮ ಮೊದಲನೇ ಮೊಮ್ಮಗ ಭಾಳ ನಮಗೂ ಭಾಳ ಖುಷಿ ಆಸೆ ಇತ್ತು ಅದ್ಧೂರಿಯಾಗಿ ಮಾಡಬೇಕಂತ ಆದಷ್ಟು ನಾವು ಅದ್ದೂರಿಯಾಗಿ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದೀವಿ ನನ್ನ ಎಲ್ಲ ದೇವರು ಮೆಚ್ಚಲಿ ಮಾಡಿ ನೀವೆಲ್ಲ ಬಂದು ಆಶೀರ್ವಾದ ಮಾಡಬೇಕಂತ ಮತ್ತೊಮ್ಮೆ ತಮ್ಮಲ್ಲಿ ಕೇಳ್ತಾ ಮಾತು ಮುಗಿಸ್ತೇನೆ ಉನ್ನತ ಮಟ್ಟದಲ್ಲಿರುವಂಥ ಕೆ ಎಮ್ ಡಿ ಸಿ ಅಧ್ಯಕ್ಷರು ಮಗಳು ನಮ್ಮ ಮದುವೆ ಆಗಿದ್ದೀರಾ ಏನು ಅನ್ನಿಸ್ತೀನಿ ಏನಿಲ್ಲ ಇದು ಆ್ಯಕ್ಚುಲಿ ಒಂದು ಖುಷಿಯಾದ ಸಂದರ್ಭ ಇದು ನಂದು ಒಂದು ಕನಸಿತ್ತು ಚಾಪರಲ್ಲೇ ಕರ್ಕೊ ಬರಬೇಕು ಸಿರಾಗ್ ಫಸ್ಟು ಹೆಲಿಕಾಪ್ಟರಲ್ಲೇ ಕರ್ಕೊಬರಬೇಕು ಅಂತ ಅದೇ ರೀತಿಯಾಗಿ ಎಲ್ಲ ನಡೆದಿದೆ ಮೊನ್ನೆ ಗುರುವಾರ ನಿಕಾ ಆಯಿತು ನಿಕಾ ಫಂಕ್ಷನಲ್ಲೂ ಅದ್ಧೂರಿಯಾಗಿ ಜನ ಸೇರಿದ್ರು ಒಂದು ಇಪ್ಪತ್ತು ಸಾವಿರ ಜನ ಸೇರಿದ್ರು ಒಳ್ಳೆಯ ಫಂಕ್ಷನ್ ಆಯಿತು ಅದಾದಮೇಲೆ ಅದೇ ಹೆಲಿಕಾಪ್ಟರಲ್ಲೇ ಸಿರಾ ಕರ್ಕೊಂಡ್ಬರಬೇಕು ಒಲಿಮಾಗೆ ಅಂತ ಒಂದು ಆಸೆ ಇತ್ತು ಈಗ ಏನಿತ್ತು ಎಲ್ಲ ಆಗಿದೆ ಇನ್ನು ಮುಂದೆ ಏನು ಇವತ್ತು ಸಾಯಂಕಾಲ ಫಂಕ್ಷನ್ ಇದೆ ಅದು ಅದ್ದೂರಿಯಾಗಿ ಆಗಲಿ ಅಂತ ಶಿರಾ ಲೆಕ್ಕಾಚಾರದಲ್ಲಿ ನಿಮ್ಮ ತಂದೆ ರಾಜಕೀಯವಾಗಿ ಆಳಿದ್ದಾರೆ ನಗರಸಭಾ ಅಧ್ಯಕ್ಷರಾಗಿದ್ದಾರೆ ಈಗ ನಿಮ್ಮ ಮಾವ ಬೆಂಗಳೂರಲ್ಲಿ ಆಳ್ತಿದ್ದಾರೆ ಹೇಗೆ ಅನ್ನಿಸ್ತಿದೆ ಈಗ ಎರಡು ಫೀಲಿಂಗು ಅದೇ ಅದು ಪೊಲಿಟಿಕಲ್ ಬ್ಯಾಕ್ ಸಪೋರ್ಟ್ ಮೊದಲು ನನಗೆ ನಮ್ಮ ಅಪ್ಪಂದಿರು ನಮ್ಮ ಚಿಕ್ಕಪ್ಪಂದಿರು ನಮ್ಮ ತಾತ ಅವರು ಇದೆಲ್ಲ ನನಗೆ ಒಂದು ಪೊಲಿಟಿಕಲ್ ಬ್ಯಾಕ್ ಸಪೋರ್ಟ್ ಇತ್ತು ಈಗ ಒಂದು ಪೊಲಿಟಿಕಲ್ ಬ್ಯಾಕ್ ಸಪೋರ್ಟ್ ಆಗುತ್ತೆ ಅಂತ ಹೇಳ್ಕೊಂಡು ಇನ್ನೊಂದು ಒಟ್ಟಾರೆ ನಿಮ್ಗೆ ಆಸೆ ಇತ್ತು ಹೆಲಿಕಾಪ್ಟರ್ ನನ್ ಒಂದು ಕನ್ಸಿತ್ತು ಹೆಲಿಕಾಪ್ಟರ್ ಅಲ್ಲೇ ಕರ್ಕೋ ಹೇಳ್ಬೇಕಂದ್ರೆ ಮಗನ ಆಸೆ ತಂದೆ ಈಡೇರಿಸಿದ್ದಾರೆ